ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ತುಂಬಾ ಜನ ರಿಕ್ವೆಸ್ಟ್ ಮಾಡ್ತಿರುವಂತ ಎರಡು ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆ ಎರಡು ಸ್ಟಾಕ್ಗಳು ಯಾವ್ಯಾವು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ. ಒಂದು I R E D A, ಇನ್ನೊಂದು waaree renewable technologies. ಈ ಎರಡು ಸ್ಟಾಕ್ಗಳು ಕೂಡ ಲಾಸ್ಟ್ ನಾಲ್ಕೈದು ಟ್ರೇಡಿಂಗ್ ಸೆಷನ್ ಅಲ್ಲೂ ಕೂಡ ಕಂಟಿನ್ಯೂಸ್ ಆಗಿ ಲೋಯರ್ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗ್ತಿದ್ದಾವೆ. ಹಾಗಾಗಿ ಪ್ರಶ್ನೆಗಳು ಪ್ರತಿದಿನ ಕೂಡ ಜಾಸ್ತಿನೇ ಬರ್ತಾ ಇದಾವೆ. ಈ ವಿಡಿಯೋದಲ್ಲಿ ಈ ಎರಡು ಸ್ಟಾಕ್ಗಳ ಬಗ್ಗೆ ಒಂದಷ್ಟು ವಿಷಯಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ ಅನ್ನು ನೋಡೋದಾದ್ರೆ I R E D A ಇವತ್ತು ಕೂಡ ಐದು ಪರ್ಸೆಂಟ್ ಲೋಯರ್ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗಿದೆ ಸ್ಟಾಕ್. ಇತ್ತೀಚಿನ ಹೈ ಅಂದ್ರೆ ಇನ್ನೂರ ಹದಿನಾಲ್ಕು. ಇನ್ನೂರ ಹದಿನಾಲ್ಕನ್ನ ಟಚ್ ಮಾಡಿದ್ಮೇಲೆ ಕೆಳಗಡೆ ಬರ್ತಾ ಇದೆ ಸ್ಟಾಕ್. ಈಗ ಒನ್ ಸಿಕ್ಸ್ಟಿ ಟೂಗೆ ಬಂದು ನಿಂತಿದೆ. In case last five days performance ಅನ್ನು ನೋಡಿದ್ರೆ ಇಪ್ಪತ್ತೆರಡು ಪರ್ಸೆಂಟ್ ಡೌನ್ ಇದೆ ನೋಡಬಹುದು. ಹಾಗೆ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈಗಲೂ ಕೂಡ ಮೂವತ್ಮೂರು ಪರ್ಸೆಂಟ್ ಪಾಸಿಟಿವ್. ಹಾಗೆ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, ಅರೌಂಡ್ ಇಪ್ಪತ್ತೆರಡು ಪರ್ಸೆಂಟ್ ಡೌನ್ ಆಗಿದೆ ಸ್ಟಾಕ್. ಯೂಶಲಿ ಈ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟಾಗ ಎಲ್ರಿಗೂ ಕೂಡ ಬೇಜಾರಾದೇ ಆಗುತ್ತೆ. ಆದ್ರೆ ಯೂಶಲಿ ಹೊಸಬರು ಭಯ ಕೂಡ ಪಡ್ತಾರೆ. ನಾನು ಸಾಕಷ್ಟು ಸಲ ಹೇಳಿದ್ದೀನಿ, ಈ ಸ್ಟಾಕ್ ಅಲ್ಲಿ ರ್ಯಾಲಿ ಬರುವಾಗ್ಲೂ ಹೇಳಿದೀನಿ, ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗುವಾಗ್ಲೂ ಕೂಡ ಹೇಳಿದೀನಿ, ಹಾಗೆ ಬೇರೆ ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಅನ್ನ ಕವರ್ ಮಾಡುವಾಗ್ಲೂ ಕೂಡ ಹೇಳಿದೀನಿ. ಯಾವ ಸ್ಟಾಕ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗುತ್ತೋ ಆ ಸ್ಟಾಕ್ ಕೆಳಗಡೆ ಬರುವಾಗ ಕೂಡ ಸರ್ಕ್ಯೂಟ್ ಅಲ್ಲೇ ಬರುತ್ತೆ, ಲೋಯರ್ ಸರ್ಕ್ಯೂಟ್ ಅಲ್ಲೇ ಬರುತ್ತೆ ಅಂತ. ಇದು ಕಾಮನ್ ಆಗಿ ಯಾವಾಗ್ಲೂ ಕೂಡ ಮಾರ್ಕೆಟ್ ಅಲ್ಲಿ ಕಂಡು ಬರುವಂತದ್ದು. ಹೊಸಬರಿಗೆ ಇದು ಹೊಸ ವಿಷಯ ಅನ್ಸ್ಬೋದು, ಬಟ್ ಹಳಬರಿಗೆ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಈ ಸ್ಟಾಕ್ ಲಿಸ್ಟ್ ಆದಾಗಿಂದ ಕೂಡ ಟ್ರೇಡ್ ಆಗಿದ್ದಕ್ಕಿಂತ ಸರ್ಕ್ಯೂಟ್ಸ್ ಅಲ್ಲಿ ಮೂವ್ ಆಗಿರೋದೇ ಜಾಸ್ತಿ. ನವೆಂಬರ್ ಟ್ವೆಂಟಿ ನೈನ್ತ್ ಏನ್ ಲಿಸ್ಟ್ ಆಯ್ತು, ಕೇಸ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, one seventy percent positive performance ಈ ಸ್ಟಾಕ್ ಅಲ್ಲಿ ಕಾಣ್ತಿದೆ. ಅದು I P O ದಿಂದ ಹೋಲ್ಡ್ ಮಾಡಿರೋರ್ಗಂತೂ ಇದು more than two hundred percent ಇದೆ. ಲಿಸ್ಟ್ ಆದ್ಮೇಲೆ ಎಷ್ಟೊಂದು ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಈ ರೀತಿ ರ್ಯಾಲಿ ಕಂಡು ಬಂದ್ಮೇಲೆ ಎಲ್ಲಿಂದನಾದ್ರೂ ಒಂದ್ ಕಡೆ ಡೌನ್ ಫಾಲ್ ಅದೇ ಆಗುತ್ತೆ. ಇದು ಯಾವ ಸ್ಟಾಕ್ ಆಗಿದ್ರೂ ಸರಿ, ಇದು ಫಿಕ್ಸ್. ನೀವು ಇವತ್ತೇ ಮನ್ಸಲ್ಲಿ ಅಚ್ಚೊತ್ತಿದ ತರ ಇಟ್ಕೊಂಡ್ಬಿಡಿ. ಯಾವುದೇ ಸ್ಟಾಕ್ ಅಲ್ಲಿ ಒನ್ ಸೈಡೆಡ್ ರ್ಯಾಲಿ ಯಾವಾಗ್ಲೂ ನೋಡ್ಲಿಕ್ಕೆ ಸಿಗೋದಿಲ್ಲ. ರ್ಯಾಲಿ ಹಾಗೂ ಡೌನ್ ಫಾಲ್ ಒಂದೇ ನಾಣ್ಯದ ಎರಡು ಮುಖಗಳಿದ್ದಾಗೆ. ಒಂದ್ಸಲ ರ್ಯಾಲಿ ಬಂದ್ರೆ ಇನ್ನೊಂದ್ಸಲ ಡೌನ್ ಫಾಲ್ ಅದೇ ಆಗುತ್ತೆ. ಆದ್ರೆ ನಾವು ಯಾವಾಗ ಭಯ ಪಡಬೇಕು, ಯಾವಾಗ ಆಡ್ ಮಾಡ್ಬೇಕು, ಇದ್ರ ಬಗ್ಗೆ ಕ್ಲಾರಿಟಿ ಇರಬೇಕು. ಸೊ ಭಯ ಪಡೋದು ಯಾವಾಗ ಅಂತಂದ್ರೆ ಸ್ಟಾಕ್ ಅಲ್ಲಿ ಏನಾದ್ರೂ ಸಮಸ್ಯೆ ಆಗಿ, ಕಂಪನಿಯಲ್ಲಿ ಏನಾದ್ರೂ ಸಮಸ್ಯೆ ಆಗಿ, ಹಾಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಅಲ್ಲಿ ಏನಾದ್ರೂ ಫ್ರಾಡ್ ಕೇಸ್ಗಳು ಆಚೆ ಬಂದು ಅಂತಹ ಸಮಯದಲ್ಲಿ ಖಂಡಿತ ಯಾವ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಬಂದ್ರು ಕೂಡ ಅಂತಹ ಸ್ಟಾಕ್ ಅಲ್ಲಿ ಭಯ ಪಡ್ಲೇಬೇಕು. ಯಾಕಂದ್ರೆ ನಾವು ಇನ್ವೆಸ್ಟ್ ಮಾಡಿರುವಂತಹ ಸ್ಟಾಕ್ ಆಗಿರುತ್ತೆ ಅದು. ಆದ್ರೆ ಮಾರ್ಕೆಟ್ ಅಲ್ಲಿ ನಾರ್ಮಲ್ ಪ್ರಾಫಿಟ್ ಬುಕ್ಕಿಂಗ್ ಕಂಡು ಬರ್ತಾ ಇದೆ ಅಂತಂದ್ರೆ ಖಂಡಿತ ಅದಕ್ಕೆ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಒಂದು ಒಳ್ಳೆ ರ್ಯಾಲಿಯ ನಂತರ ನಾರ್ಮಲ್ ಆಗಿ ಪ್ರಾಫಿಟ್ ಬುಕಿಂಗ್ ಬರ್ತಾ ಇದೆ, ಹಾಗಾಗಿ ಸ್ಟಾಕ್ ಲೋಯರ್ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗ್ತಿದೆ ಅಥವಾ ಡೌನ್ ಆಗ್ತಿದೆ ಅಂತಂದ್ರೆ ಅಲ್ಲಿ ಭಯ ಪಡುವಂತ ಅವಶ್ಯಕತೆ ಏನಿರೋದಿಲ್ಲ. ನೀವು ಕಂಪನಿಯ ಫಂಡಮೆಂಟಲ್ಸ್ ಅನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಿದ್ರೆ, ಇನ್ ಕೇಸ್ ಏನು ಗೊತ್ತಿಲ್ಲದೆ ಜಸ್ಟ್ ರ್ಯಾಲಿ ಹೋಗ್ತಿದೆ ಆ ಕಾರಣಕ್ಕೆ ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೆ ಖಂಡಿತ ನಿಮ್ಗೆ ಭಯ ಪಡೋಕೆ ಕಾರಣ ಇದ್ದೇ ಇರುತ್ತೆ, ಭಯ ಪಟ್ಟೆ ಪಡ್ತೀರಿ. ಆದ್ರೆ ನೀವು ಕಂಪನಿಯನ್ನ ಸ್ಟಡಿ ಮಾಡಿ ಆ ಕಂಪನಿಯ ಬಿಸ್ನೆಸ್ ಮುಂದಿನ ಹತ್ತು ಹದಿನೈದು ಇಪ್ಪತ್ತು ವರ್ಷದಲ್ಲೂ ಕೂಡ ಚೆನ್ನಾಗಿ ನಡೆಯುತ್ತೆ ಅನ್ನೋ ನಂಬಿಕೆ ಮೇಲೆ, ಆ ಕಾನ್ಫಿಡೆನ್ಸ್ ಮೇಲೆ ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೆ ಖಂಡಿತ ನಿಮ್ಗೆ ಭಯ ಆಗೋದೇ ಇಲ್ಲ, ಆ ಸ್ಟಾಕ್ ಎಷ್ಟೇ ಬಿದ್ರು ಕೂಡ. ಯಾಕೆಂತಂದ್ರೆ ನೀವಾಗ್ಲೇ ಆ ಕಂಪನಿ ಬಗ್ಗೆ ತಿಳ್ಕೊಂಡಿರ್ತೀರಿ, ನಿಮ್ಗೆ ಗೊತ್ತಿರುತ್ತೆ ಈ ಸ್ಟಾಕ್ ಅಲ್ಲಿ ಮತ್ತೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ, ಆಗ ನನ್ಗೆ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗುತ್ತೆ ಅಂತ.
ಆಗ ನೀವು ಕಾಯ್ತಾ ಇರ್ತೀರಿ, ಇನ್ನೂ ಡೌನ್ ಆಗ್ಲಿ, ಇನ್ನೂ ಡೌನ್ ಆಗ್ಲಿ, ನಾನು ಕೆಳಗಡೆ ಬೈ ಮಾಡೋಣ ಅಂತ. ಯಾಕಂದ್ರೆ ಒಳ್ಳೆ ಸ್ಟಾಕ್ ಡಿಸ್ಕೌಂಟ್ ಅಲ್ಲಿ ಸಿಕ್ಕಾಗ ನಮ್ಗೆ ಡಬಲ್ ಬೆನಿಫಿಟ್ ಅನ್ನ ಕೊಡುತ್ತೆ ಅದು. ಹಾಗಾಗಿ ಯಾರು ಪ್ರತಿದಿನ ಐದು ಪರ್ಸೆಂಟ್ ಮೇಲೆ ಹೋಗ್ತಿದೆ, ಐದು ಪರ್ಸೆಂಟ್ ಮೇಲೆ ಹೋಗ್ತಿದೆ ಅನ್ನೋದನ್ನ ನೋಡಿ ಇನ್ವೆಸ್ಟ್ ಮಾಡಿರ್ತಾರೋ ಅವರಿಗೆ ಖಂಡಿತ ಭಯ ಅದೇ ಆಗುತ್ತೆ, ಆಗ್ಲೇಬೇಕು ಕೂಡ. ಸೊ ನೀವು ಆ ರೀತಿ ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೆ ಖಂಡಿತ ನೀವು ತಪ್ಪು ಮಾಡ್ತಿದ್ದೀರಿ ಮಾರ್ಕೆಟ್ ಅಲ್ಲಿ ಅಂತ. ಸೊ ಆ ತಪ್ಪನ್ನ ತಿದ್ಕೊಳ್ಳಿ. ಯಾವ ಸ್ಟಾಕ್ ಅನ್ನು ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಬೇಡಿ. ಇನ್ ಕೇಸ್ ಆ ಕಂಪನಿ ಬಿಸ್ನೆಸ್ ಚೆನ್ನಾಗಿದೆ, ಆ ಸ್ಟಾಕ್ ಅಲ್ಲಿ ರ್ಯಾಲಿ ಬರ್ತಿದೆ ಅಂತ ಕಡೆ ಇನ್ವೆಸ್ಟ್ ಮಾಡ್ತೀರಿ, ಓಕೆ, ಯಾಕಂದ್ರೆ ಬಿಸ್ನೆಸ್ ಅನ್ನು ನೀವು ತಿಳ್ಕೊಂಡಿರ್ತೀರಿ. ಬಟ್ ಬಿಸ್ನೆಸ್ ತಿಳ್ಕೊಂಡೇ ಇಲ್ಲ, ರ್ಯಾಲಿ ಬರ್ತಿದೆ ಆ ಕಾರಣಕ್ಕೆ ಇನ್ವೆಸ್ಟ್ ಮಾಡ್ತಿದ್ದೀನಿ ಅಂತಂದ್ರೆ ನೀವು ಲಾಸ್ ಮಾಡ್ಕೊಳ್ಳೋ ಕಡೆ ಮೊದಲ ಹೆಜ್ಜೆ ಇಟ್ಟಿದ್ದೀರಿ ಅಂತಾನೆ ಅರ್ಥ. ಯಾಕಂದ್ರೆ ವರ್ಸ್ಟ್ ಸ್ಟಾಕ್ ಕೂಡ ಕೆಲವೊಂದ್ಸಲ hundred two hundred percent three hundred percent rally ಕೊಡುತ್ತೆ. ಅದರ ನಂತರನೇ ನೈಂಟಿ ಪರ್ಸೆಂಟ್ ಕ್ರಾಶ್ ಆಗೋದು, ಕೊನೆಗೆ ಟ್ರೇಡಿಂಗ್ ಗೆ ಸ್ಟಾಪ್ ಆಗೋದು. ಸೊ ಆ ರೀತಿಯ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ನೀವು ಬರೀ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡ್ತಿದ್ದೀರಿ ಅಂತಂದ್ರೆ ತಪ್ಪು ಮಾಡ್ತಿದ್ದೀರಿ. ಆ ತಪ್ಪನ್ನ ತಿದ್ಕೊಳ್ಳಿ, ಇನ್ ಮುಂದೆ ಆ ತಪ್ಪು ಮಾಡಬೇಡಿ. ಇನ್ ಕೇಸ್ ನೀವು ಈ ಕಂಪನಿಯ ಬಿಸ್ನೆಸ್ ಅನ್ನ ನೋಡಿ ಇನ್ವೆಸ್ಟ್ ಮಾಡಿದ್ದೀರಿ ಅಂತಂದ್ರೆ ಖಂಡಿತ ನಾನು ನಿಮ್ಗೆ ಆನ್ಸರ್ ಮಾಡುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಆನ್ಸರ್ ನಿಮ್ಗೆ ಈಗಾಗಲೇ ಗೊತ್ತಿದೆ. ಯಾಕೆ ಅಂತಂದ್ರೆ ಇದು ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಫೈನಾನ್ಸಿಂಗ್ ಅನ್ನ ಪ್ರೊವೈಡ್ ಮಾಡುತ್ತೆ. ಹಾಗಾಗಿ ಇಲ್ಲಿ ಸಾಕಷ್ಟು ಅವಕಾಶಗಳಂತೂ ಇದೆ ಈ ಕಂಪನಿ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಯಲಿ. ಹಾಗಾಗಿ ಬಿಸ್ನೆಸ್ ಅಂತೂ ಚೆನ್ನಾಗಿದೆ. ಇನ್ ಕೇಸ್ ನೀವು ಈ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಹೋಗಿ ನೋಡಿದ್ರೆ ನೋಡ್ಬೋದು, ನಾಲ್ಕು ವರ್ಷ ಐದು ವರ್ಷ ಡೇಟಾ ಇದೆ ಇಲ್ಲಿ. ಎರಡ್ ಸಾವಿರದ ಇಪ್ಪತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹಾಗೆ ಎರಡ್ ಸಾವಿರದ ಮುನ್ನೂರ ಅರವತ್ತೆಂಟು ಕೋಟಿ, ಎರಡ್ ಸಾವಿರದ ಆರ್ನೂರ ಐವತ್ತೈದು ಕೋಟಿ, ಎರಡ್ ಸಾವಿರದ ಎಂಟುನೂರ ಅರವತ್ತು ಕೋಟಿ, ಈಗ ಮೂರ್ ಸಾವಿರದ ನಾನೂರ ಎಂಬತ್ಮೂರು ಕೋಟಿಗೆ ಬಂದಿದೆ ಕಂಪನಿಯ ರೆವಿನ್ಯೂ. ಅದರ ನಂತರ ಎಕ್ಸ್ಪೆನ್ಸಸ್ ಕೂಡ ನೋಡಿ, ಫೈನಾನ್ಸಿಂಗ್ ಪ್ರಾಫಿಟ್ ಅನ್ನು ಕೂಡ ನೋಡಿ, ಇಲ್ಲೂ ಕೂಡ ಪಾಸಿಟಿವ್ ನಂಬರ್ಸ್ ನಾನೂರ ಆರು, ಇನ್ನೂರ ಐವತ್ತೊಂಬತ್ತು, ಐನೂರ ತೊಂಬತ್ತು, ಎಂಟುನೂರ ನಲವತ್ಮೂರು, ನೂರ ಸಾರಿ ಸಾವಿರದ ನೂರ ಅರವತ್ಮೂರು. ಅದರ ನಂತರ ನೆಟ್ ಪ್ರಾಫಿಟ್ ಕೂಡ ನೋಡಿ, ಇನ್ನೂರ ಐವತ್ತು ಕೋಟಿ, ಇನ್ನೂರ ಹದಿನೈದು ಕೋಟಿ, ಮುನ್ನೂರ ನಲವತ್ತಾರು ಕೋಟಿ, ಆರ್ನೂರ ಮೂವತ್ನಾಲ್ಕು ಕೋಟಿ, ಈಗ ಎಂಟುನೂರ ಅರವತ್ತೈದು ಕೋಟಿಗೆ ತಲುಪಿದೆ. ಕಂಪನಿ ಒಳ್ಳೆ ಪ್ರಮಾಣದಲ್ಲೇ ಬಿಸ್ನೆಸ್ ಅನ್ನ ಮಾಡ್ತಾ ಇದೆ, ಒಳ್ಳೆ ಲಾಭವನ್ನು ಕೂಡ ಗಳಿಸ್ತಾ ಇದೆ. ಹಾಗೆ ನೀವು ಇತ್ತೀಚಿನ ಕ್ವಾರ್ಟರ್ಲಿ ರಿಸಲ್ಟ್ ಅನ್ನು ನೋಡಿದ್ರು ಕೂಡ ಡಿಸೆಂಬರ್ ಕ್ವಾರ್ಟರ್ ನೋಡಬಹುದು. ಕಳೆದ ಡಿಸೆಂಬರ್ ಕ್ವಾರ್ಟರ್ಗೂ ಹೋಲಿಸಿ ಎಂಟುನೂರ ಅರವತ್ತೊಂಬತ್ತರಿಂದ ಸಾವಿರದ ಇನ್ನೂರ ಐವತ್ಮೂರಕ್ಕೆ ಜಂಪ್ ಆಗಿದೆ. ಪ್ರೀವಿಯಸ್ ಕ್ವಾರ್ಟರ್ ಅಂದ್ರೆ ಸೆಪ್ಟೆಂಬರ್ ಕ್ವಾರ್ಟರ್ ಡೇಟಾ ಕೂಡ ನೋಡಬಹುದು, ಸಾವಿರದ ನೂರ ಎಪ್ಪತ್ತೇಳರಿಂದ ಸಾವಿರದ ಇನ್ನೂರ ಐವತ್ಮೂರು. ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ನೋಡಬಹುದು, ಇನ್ನೂರ ಒಂದು ಕೋಟಿಯಿಂದ ಮುನ್ನೂರ ಮೂವತ್ತಾರು ಕೋಟಿಗೆ ಜಂಪ್ ಆಗಿದೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ನೋಡಿದ್ರು ಕೂಡ ಇನ್ನೂರ ಎಂಬತ್ತೈದರಿಂದ ಮುನ್ನೂರ ಮೂವತ್ತಾರು ಕೋಟಿ. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ, ಅದನ್ನ ನಾವು ಕ್ಲಿಯರ್ ಆಗಿ ನೋಡಬಹುದು. ಜೊತೆಗೆ ಎನ್ ಪಿ ಎ ನಲ್ಲೂ ಕೂಡ ನೋಡಬಹುದು, ಈ ಸಲದ N P A proper details ಕೊಟ್ಟಿಲ್ಲ. ಸೊ ಹಿಂದಿನದ್ದು ನೋಡಬಹುದು, gross N P four point two in three point one ತ್ರೀಗೆ ಬಂದಿದೆ. ಈಗ ನೆಟ್ ಎನ್ ಪಿ ಎ ನಲ್ಲೂ ಕೂಡ ಸ್ವಲ್ಪ down fall, but quarter on quarter ಸ್ವಲ್ಪ ರೈಸ್ ಆಗಿದೆ. ಬಟ್ ಈ ಸಲದ ಪ್ರಾಪರ್ ಆಗಿ ಅಪ್ಡೇಟ್ ಮಾಡಿಲ್ಲ ಇಲ್ಲಿ. ಸೊ ಓವರ್ ಆಲ್ ಹೇಳ್ಬೇಕಂತಂದ್ರೆ ಕಂಪನಿಯ ನಂಬರ್ಸ್ ಚೆನ್ನಾಗಿದೆ ಬಿಸ್ನೆಸ್ ವೈಸ್. ಹಾಗೆ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಚೆಕ್ ಮಾಡಿದ್ರೆ ಇಲ್ಲೂ ಕೂಡ ಎಪ್ಪತ್ತೈದು ಪರ್ಸೆಂಟ್ ಇದೆ promoter holding, around two percent F I S ಇದ್ದಾರೆ, ಡಿ I S ಕೂಡ four point three seven percent ಇದೆ, public eighteen point seven five percent ಇದೆ. ಇದು ಕೂಡ ಒಂದು ಸರ್ಕಾರಿ ಕಂಪನಿ, ನಿಮಗೆ ಗೊತ್ತಿದೆ, President of India seventy five percent. Overall business wise ಕಂಪನಿಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಇಲ್ಲಿ ಲಿಸ್ಟ್ ಆದ್ಮೇಲೆ ಒನ್ ಸೈಡೆಡ್ ರ್ಯಾಲಿ ಹೋಗಿತ್ತು. ಸೊ ರ್ಯಾಲಿ ಹೋದ ನಂತರ ಎಲ್ಲೋ ಒಂದ್ ಕಡೆ ಪ್ರಾಫಿಟ್ ಬುಕಿಂಗ್ ಬಂದೇ ಬರುತ್ತೆ. ಸೊ ಹಾಗಾಗಿ ನಾರ್ಮಲ್ ಪ್ರಾಫಿಟ್ ಬುಕಿಂಗ್ ಬರ್ತಾ ಇದೆ ಅಷ್ಟೇ, ಇಲ್ಲೇನು ಕಂಪನಿಯಲ್ಲಿ ಸಮಸ್ಯೆ ಆಗಿ ಬರ್ತಾ ಇಲ್ಲ. ನೀವು ಎಲ್ಲಿ ಭಯ ಪಡಬೇಕು ಅಂದ್ರೆ ನಾನು ಅವಾಗ್ಲೇ ಹೇಳ್ದಾಗ ಕಂಪನಿಯಲ್ಲಿ ಏನಾದ್ರೂ ಇನ್ಸೈಡರ್ ಸಮಸ್ಯೆ ಆಗಿದೆ, ಕಂಪನಿಯ ಬಿಸ್ನೆಸ್ ಹಾಳಾಗ್ತಾ ಇದೆ, ಅಥವಾ ಕಂಪನಿಯ ಮ್ಯಾನೇಜ್ಮೆಂಟ್ ಅಲ್ಲಿ ಏನಾದ್ರೂ ಸಮಸ್ಯೆ ಇದೆ, ಸೊ ಅಂತಹ ಸಮಸ್ಯೆಗಳು ಬಂದಾಗ ಖಂಡಿತ ಆಗ ನಾವು ಭಯ ಪಡಲೇಬೇಕು. ಇಮಿಡಿಯೇಟ್ಲಿ ಆಕ್ಷನ್ ಕೂಡ ತಗೊಳ್ಬೇಕಾಗುತ್ತೆ. ನಾವು ಇರ್ಬೇಕಾ ಎಕ್ಸಿಟ್ ಆಗ್ಬೇಕಾ ಅನ್ನೋದನ್ನ ಡಿಸೈಡ್ ಮಾಡ್ಬೇಕಾಗತ್ತೆ ಇಮಿಡಿಯೇಟ್ ಆಗಿ. ಬಟ್ ಇಲ್ಲಿ ಹಾಗೇನಿಲ್ಲ, ಕಂಪನಿಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಬಿಸ್ನೆಸ್ ವೈಸ್ ಚೆನ್ನಾಗೇ ನಡೀತಾ ಇದೆ. ಲಿಸ್ಟ್ ಆದ್ಮೇಲೆ ಬಂದಂತ ಭರ್ಜರಿ ರ್ಯಾಲಿ ಇವಾಗ ಪ್ರಾಫಿಟ್ ಬುಕಿಂಗ್ ಕಾರಣ ಆಗ್ತಾ ಇದೆ. ಇನ್ನು ಹತ್ತಿಪ್ಪತ್ತು ಪರ್ಸೆಂಟ್ ಡೌನ್ ಆದ್ರೂ ಕೂಡ ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ. ಬಟ್ ರಿಕವರಿ ಮಾಡ್ಲಿಕ್ಕೆ ಇನ್ನೊಂದಷ್ಟು ದಿನ ಸಮಯ ತಗೊಳ್ಬಹುದು. ಆ ಸಮಯ ಕೊಡುವಂತ ತಾಳ್ಮೆ ನಮ್ಗಿರ್ಬೇಕು ಅಷ್ಟೇ. ಹಾಗೆ ತುಂಬಾ ಜನ ಕೇಳ್ಬೋದು, ಈಗ ನಾವು ಎಂಟರ್ ಆಗ್ಬೋದಾ ಅಂತ. ಈಗ ಬೀಳ್ತಿರೋ ಕತ್ತಿ ನಾವು ಅದನ್ನ ಹಿಡ್ಕೊಳಕ್ ಹೋದ್ರೆ ಗಾಯ ಆಗ್ಬೋದು ಕೈ. ಹಾಗಾಗಿ ಸ್ವಲ್ಪ ದಿನ ವೆಯ್ಟ್ ಮಾಡೋದು ವಾಸಿ, ಅಥವಾ ಕನ್ಸಾಲಿಡೇಟ್ ಆಗ್ಲಿಕ್ಕೆ ಬಿಡ್ಬೋದು, ಅಥವಾ ಬೈ ಮಾಡ್ಲೇಬೇಕು ಅಂತಂದ್ರೆ ನಾನು ಯಾವಾಗ್ಲೂ ಹೇಳೋ ಹಾಗೆ ನಿಮ್ಮ ಕ್ಯಾಪಿಟಲ್ ನ ಟ್ವೆಂಟಿ ಫೈವ್ ಪರ್ಸೆಂಟ್ ಇನ್ವೆಸ್ಟ್ ಮಾಡ್ಬೋದು. ಸೊ ಆ ರೀತಿ ನಾವು ಡಿಸಿಷನ್ ತಗೊಳ್ಬೇಕಾಗತ್ತೆ. ಸೊ ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ I R E D A ಒಳ್ಳೆ ಫ್ಯೂಚರ್ ಇರುವಂತ ಕಂಪನಿಯಲ್ಲೇ ನೀವು ಇನ್ವೆಸ್ಟ್ ಮಾಡಿದಿರಿ. ಈಗ ಭಯವನ್ನ ಬಿಟ್ಟು ತಾಳ್ಮೆಯಿಂದ ಇರಬೇಕಾಗಿರುವಂತಹ ಸಮಯ ಅಷ್ಟೇ. ಹಾಗೆ ನಿಮ್ಗೆ ಶಕ್ತಿ ಇದ್ರೆ, ಶಕ್ತಿ ಅಂದ್ರೆ ಹಣ ನಿಮ್ಮ ಹತ್ರ ಇದ್ರೆ ಅವರೇಜ್ ಕೂಡ ಮಾಡ್ಲಿಕ್ಕೆ ಅವಕಾಶ ಸಿಗ್ತಾ ಇದೆ. ಸೊ ಅದಕ್ಕಾಗಿ ಕೂಡ ಕಾದು ಕುಳಿತುಕೋಬಹುದು. ಹಾಗೆ ನೀವು ಯಾವುದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿರಿ, ಆ ಸ್ಟಾಕ್ ಪ್ರತಿದಿನ ಮೇಲೇನೆ ಹೋಗ್ಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ರಿ ಅಂತಂದ್ರೆ ಅದು ಅಸಾಧ್ಯ. ಅದು ಮಾರ್ಕೆಟ್ ಅಲ್ಲಿ ಸಾಧ್ಯ ಆಗೋದಿಲ್ಲ. ಮೇಲೆ ಕೆಳಗೆ ಮೇಲೆ ಕೆಳಗೆ ಈ ರೀತಿ ಪರ್ಫಾರ್ಮ್ ಮಾಡ್ಕೊಂಡೆ ಒಳ್ಳೆ ಸ್ಟಾಕ್ಗಳು ಮೇಲೆ ಹೋಗೋದು. ಆ ಕಂಪನಿ ಬಿಸ್ನೆಸ್ ಚೆನ್ನಾಗಿ ಮಾಡ್ತಾ ಇದೆ ಅಂದ್ರೆ ಅಬ್ವಿಯಸ್ಲಿ ಇವತ್ತಲ್ಲ ನಾಳೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ. ಅಲ್ಲಿವರೆಗೂ ಹೋಲ್ಡ್ ಮಾಡೋ ಅಂತ ತಾಳ್ಮೆ ನಮ್ಮಲ್ಲಿ ಇರಬೇಕಾಗುತ್ತೆ. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಎರಡನೇ ಸ್ಟಾಕ್ ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್. ಇಲ್ಲೂ ಕೂಡ ಕಂಟಿನ್ಯೂಸ್ ಲೋಯರ್ ಸರ್ಕ್ಯೂಟ್ ಕಂಟಿನ್ಯೂ ಆಗ್ತಾ ಇದೆ. ಫೈವ್ ಪರ್ಸೆಂಟ್ ನೋಡ್ಬೋದು ಇವತ್ತು ಕೂಡ. In case five days performance ನೋಡಿದ್ರೆ ಏಯ್ಟೀನ್ ಪರ್ಸೆಂಟ್ ಡೌನ್ ಇದೆ. ಒನ್ ಮಂತ್ ಅಲ್ಲಿ ನೋಡಬಹುದು ಸಿಕ್ಸ್ಟಿ ಒನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಸೊ ಇಲ್ಲೂ ಕೂಡ ಸೇಮ್ ಸರ್ಕ್ಯೂಟ್ಸ್ ಅಲ್ಲೇ ಮೂವ್ ಆಗಿತ್ತು ಸ್ಟಾಕ್, ಈಗ ಸರ್ಕ್ಯೂಟ್ಸ್ ಅಲ್ಲೇ ಕೆಳಗಡೆ ಬರ್ತಾ ಇದೆ. ಅಪ್ಪಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು ಇಲ್ಲೂ ಕೂಡ ಹದಿನೆಂಟು ಪರ್ಸೆಂಟ್ ಅಥವಾ ಅದಕ್ಕಿಂತ ಜಾಸ್ತಿ ಡೌನ್ ಫಾಲ್ ಇದೆ. ಹಾಗೆ ಇದರ ಮಾರ್ಕೆಟ್ ಕ್ಯಾಪ್ ಕೂಡ ನೋಡಬಹುದು ಒಂಬತ್ತು ಸಾವಿರದ ಇನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇಲ್ಲೂ ಕೂಡ ಅಷ್ಟೇ, ಕಂಪನಿಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಆದ್ರೆ ಇಲ್ಲೂ ಕೂಡ ಒಂದು ಭರ್ಜರಿ ರ್ಯಾಲಿಯ ನಂತರ ಪ್ರಾಫಿಟ್ ಬುಕಿಂಗ್ ಬರ್ತಾ ಇದೆ. ಸೊ ಇದು ಎಲ್ಲಾ ಕಡೆ ಕಾಮನ್. ನೀವು ಯಾವುದೇ ಸ್ಟಾಕ್ ಅನ್ನ ತಗೊಳ್ಳಿ, ಸುಮಾರು ಐದು ಸಾವಿರಕ್ಕಿಂತ ಜಾಸ್ತಿ ಸ್ಟಾಕ್ ಗಳು ನಮ್ಮ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿದ್ದಾವೆ. ಯಾವ ಸ್ಟಾಕ್ ಅನ್ನಾದ್ರೂ ತಗೊಳ್ಳಿ, ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ನ ನಂತರ ಹತ್ತು ಪರ್ಸೆಂಟ್, ಹದಿನೈದು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್ ಕರೆಕ್ಷನ್ ಬಂದೇ ಬರುತ್ತೆ. ಎಸ್ಪೆಷಲಿ ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳಾಗಿದ್ರೆ ಅಲ್ಲಿ ಜಾಸ್ತಿನೇ ಬರುತ್ತೆ. ಸೊ ಇದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್. ಇಲ್ಲಿ ನಾವು ನಲ್ವತ್, ಐವತ್, ಅರವತ್ ಪರ್ಸೆಂಟ್ ಕರೆಕ್ಷನ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಆ ರೀತಿ ಕರೆಕ್ಷನ್ ಗಳನ್ನ ಕೊಡ್ತವೆ ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳು. ಇದು ಬರೀ ಹದಿನೆಂಟು ಪರ್ಸೆಂಟ್ ಏನು ಅಲ್ಲ. ಹಾಗಂತ ಈ ಸ್ಟಾಕ್ ಐವತ್ ಪರ್ಸೆಂಟ್ ಅರವತ್ ಪರ್ಸೆಂಟ್ ಆಗುತ್ತೆ ಅಂತಲ್ಲ, ಬಟ್ ಆಗುವಂತ ಚಾನ್ಸಸ್ ಇರುತ್ತೆ ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳು. ಅದನ್ನು ಕೂಡ ನಾವು ತಿಳ್ಕೊಂಡಿರ್ಬೇಕು. ಹಾಗಾಗಿನೇ ನಾನು ಸ್ಮಾಲ್ ಕ್ಯಾಪ್ ಸ್ಟಾಕ್ ಅಂದ್ರೆ ರಿಸ್ಕಿ ಸ್ಟಾಕ್ ಗಳು ಅಂತ ಹೇಳ್ತಿರ್ತೀನಿ. ಇದು ಕೂಡ ಅಷ್ಟೇ, ಇದು ಕೂಡ ಒಂದು ರಿಸ್ಕಿ ಸ್ಟಾಕ್. ಜೊತೆಗೆ ಇತ್ತೀಚೆಗೆ ಸ್ಟಾಕ್ ಸ್ಪ್ಲಿಟ್ ಕೂಡ ಅನೌನ್ಸ್ ಮಾಡಿದೆ. ಹಾಗೆ ಇನ್ನು ಸ್ಟಾಕ್ ಸ್ಪ್ಲಿಟ್ ಡೇಟ್ ಅನೌನ್ಸ್ ಆಗಿಲ್ಲ. ಮೇ ಬಿ ನಾಳೆ ನಡೆದ್ರಾಗ ಅನೌನ್ಸ್ ಆಗ್ಬೋದು, ಯಾಕಂದ್ರೆ ರಿಸಲ್ಟ್ ಕೂಡ ಶೆಡ್ಯೂಲ್ ಆಗಿದೆ. ಮೇ ಬಿ ರಿಸಲ್ಟ್ ಜೊತೆ ಅನೌನ್ಸ್ಮೆಂಟ್ ಆದ್ರೂ ಆಗ್ಬೋದು, ನೋಡೋಣ ಅದನ್ನ ಬಂದ. ಹಾಗೆ ಕಂಪನಿಯಲ್ಲಿ ಏನಾದ್ರೂ ಸಮಸ್ಯೆ ಇದೆಯಾ? ಅಗೇನ್ ನೋ, ಕಂಪನಿಯಲ್ಲಿ ಏನು ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಇನ್ ಕೇಸ್ ನಾವು ಈ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ಒಂದ್ಸಲ ನೋಡೋದಾದ್ರೆ ನೋಡಬಹುದು ರಿಸರ್ವ್ಸ್ ತೊಂಬತ್ತು ಕೋಟಿ. ಹಾಗೆ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ಗ್ರೋಯಿಂಗ್ ಮಾಡಲ್ ಇದೆ ರಿಸರ್ವ್ಸ್. ಹಾಗೆ ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ, ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಯಾವುದೇ ರೀತಿಯ ಸಾಲ ಇಲ್ಲ. ಅಂದ್ರೆ ಡೆಟ್ ಫ್ರೀ ಕಂಪನಿ, ಸಾಲ ಮುಕ್ತ ಕಂಪನಿ.
ಹಾಗೆ ಕ್ಯಾಶ್ ಅಂಡ್ ಕ್ಯಾಶ್ ಎಕ್ವಿವಲೆಂಟ್ಸ್ ಅನ್ನು ನೋಡೋದಾದ್ರೆ ಹನ್ನೆರಡು ಕೋಟಿ ಕ್ಯಾಶ್ ಇದೆ ಕಂಪನಿ ಕೈಯಲ್ಲಿ. ಬ್ಯಾಲೆನ್ಸ್ ಶೀಟ್ ಅಲ್ಲಂತೂ ಒಳ್ಳೆ ನಂಬರ್ಸ್ ಇದೆ. ಫೈವ್ ಸ್ಟಾರ್ ಬ್ಯಾಲೆನ್ಸ್ ಶೀಟ್ ಅಂತ ಹೇಳಿದ್ರು ತಪ್ಪಾಗಲಾರದು. ಸೊ ಆ ರೀತಿಯ ಬ್ಯಾಲೆನ್ಸ್ ಶೀಟ್ ಅನ್ನ ಮೇಂಟೈನ್ ಮಾಡಿದೆ. ಹಾಗೆ ನನ್ನ ಕಂಪನಿ ರಿಸಲ್ಟ್ ಶೆಡ್ಯೂಲ್ ಆಗಿದೆ ಅಂದ್ರೆ, ಸೊ ರಿಸಲ್ಟ್ ಶೆಡ್ಯೂಲ್ ಆಗಿಲ್ಲ, ರಿಸಲ್ಟ್ ಈಗಾಗಲೇ ಬಂದಿದೆ. ಬಟ್ ಸ್ಟಾಕ್ ಸ್ಪ್ಲಿಟ್ ಡೇಟ್ ಇನ್ನು ಬಂದಿಲ್ಲ. ಸೊ ಕ್ವಾರ್ಟರ್ಲಿ ಡೇಟಾ ಅಂತೂ ಈಗಾಗಲೇ ರಿಲೀಸ್ ಆಗಿದೆ. ಸೊ ಮೊದಲಿಗೆ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ನೋಡಬಹುದು. ಎರಡ್ ಸಾವಿರದ ಹದಿನೆಂಟರಲ್ಲಿ ಬರೀ ಎರಡು ಕೋಟಿ ಇತ್ತು ಕಂಪನಿಯ ಸೇಲ್ಸ್. ಎರಡು ಕೋಟಿಯಿಂದ ಶುರುವಾಗಿ ಏಳು, ಆರು, ಹದಿಮೂರು, ನೂರ ಅರವತ್ತೆರಡು, ಮುನ್ನೂರ ಐವತ್ತೊಂದು, ಈಗ ಆರ್ನೂರ ಅರವತ್ತೈದಕ್ಕೆ ಬಂದಿದೆ ಟಿ ಟಿ ಎಂ ಅಲ್ಲಿ. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, ಝೀರೋ ಇಂದ ಶುರುವಾಗಿ ಈಗ ನೂರ ಐವತ್ನಾಲ್ಕು ಕೋಟಿ ತಲುಪಿದೆ. ಹಾಗೆ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು, ಮೈನಸ್ ಅಲ್ಲಿ ಇತ್ತು. ಅಪ್ ಟು ಎರಡ್ ಸಾವಿರದ ಇಪ್ಪತ್ತೊಂದರವರೆಗೂ ಕೂಡ ಮೈನಸ್ ಇತ್ತು ಪರ್ಫಾರ್ಮೆನ್ಸ್. ನಂತರ ಇಪ್ಪತ್ತೆರಡರಲ್ಲಿ ಒಂಬತ್ತು ಕೋಟಿ, ಇಪ್ಪತ್ತ್ ಮೂರರಲ್ಲಿ ಐವತ್ತೈದು ಕೋಟಿ, ಈಗ ನೂರ ಆರು ಕೋಟಿ. ಓವರ್ ಆಲ್ ಬಿಸ್ನೆಸ್ ವೈಸ್ ಕೂಡ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗ್ತಾ ಇದೆ. ಹಾಗೆ ಇತ್ತೀಚಿನ ಕ್ವಾರ್ಟರ್ಲಿ ಡೇಟಾ ನೋಡಿದ್ರು ಕೂಡ ನೋಡಬಹುದು, ಡಿಸೆಂಬರ್ ಅಲ್ಲಿ ಮುನ್ನೂರ ಇಪ್ಪತ್ನಾಲ್ಕು ಕೋಟಿ ಸೇಲ್ಸ್ ಅನ್ನ ಮಾಡಿ ಆಪರೇಟಿಂಗ್ ಪ್ರಾಫಿಟ್ ಎಂಬತ್ತೆಂಟು ಕೋಟಿ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟು ನೆಟ್ ಪ್ರಾಫಿಟ್ ಅಲ್ಲಿ ನೋಡಿ ಇಪ್ಪತ್ತೈದು ಕೋಟಿ ಇತ್ತು ಹಿಂದಿನ ವರ್ಷ, ಈಗ ಅರವತ್ನಾಲ್ಕು ಕೋಟಿಗೆ ಬಂದಿದೆ. ಲಾಸ್ಟ್ ಕ್ವಾರ್ಟರ್ ಅಲ್ಲಿ ಹದಿನೆಂಟು. ಸೊ ಓವರ್ ಆಲ್ ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸೊ ಬಿಸ್ನೆಸ್ ವೈಸ್ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಇನ್ ಕೇಸ್ ನೆಕ್ಸ್ಟ್ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರು ಕೂಡ ಇಲ್ಲೂ ಕೂಡ ನೋಡಬಹುದು, seventy four to seventy five percent promoter holding ಇದೆ. ಎಫ್ ಐ ಎಸ್ ಇಲ್ಲ, ಡಿ ಐ ಎಸ್ ಕೂಡ ಇಲ್ಲ. ಇತ್ತೀಚೆಗೆ zero point zero nine percent holding buy ಮಾಡಿದ್ದಾರೆ. Public twenty five percent holding ಇದೆ. So decent share holding pattern ಅಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ ಇದನ್ನ, ಯಾಕಂದ್ರೆ ಇಲ್ಲಿ F I S D I S ಯಾರು ಇಲ್ಲ, ಪಬ್ಲಿಕ್ ಅಂಡ್ ಪ್ರೊಮೋಟರ್ಸ್ ಅಷ್ಟೇ ಇದೆ. ಬಟ್ ಮ್ಯಾಕ್ಸಿಮಮ್ ಪ್ರೊಮೋಟರ್ಸ್ ಹತ್ರನೇ ಇದೆ. ಇದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ಬಿಸ್ನೆಸ್ ವೈಸ್ ಆಗಲಿ ಅಥವಾ ಕಂಪನಿಯಲ್ಲಿ ಆಗಲಿ ಯಾವುದೇ ರೀತಿಯ ಸಮಸ್ಯೆ ಏನಿಲ್ಲ. ಸ್ಟಾಕ್ ಒಂದ್ ತಿಂಗಳಲ್ಲಿ ಅರವತ್ ಎಪ್ಪತ್ತು ಪರ್ಸೆಂಟ್ ಮೂವ್ ಆದ್ಮೇಲೆ ಅದ್ರ ನಂತರ ಹತ್ತು ಇಪ್ಪತ್ತು ಪರ್ಸೆಂಟ್ ಕರೆಕ್ಷನ್ ಅದೇ ಆಗುತ್ತೆ. ಅದೇ ರೀತಿಯ ನಾರ್ಮಲ್ ಕರೆಕ್ಷನ್ ಈ ಸ್ಟಾಕ್ ಅಲ್ಲಿ ಕಂಡು ಬರ್ತಾ ಇದೆ. In case six months performance ಅನ್ನು ನೋಡಿದ್ರೆ ನೋಡಬಹುದು, ಟೂ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಇಲ್ಲೂ ಕೂಡ ಡೌನ್ ಫಾಲ್ ಇತ್ತು ನೋಡಬಹುದು, ಇಲ್ಲೂ ಕೂಡ ಅರೌಂಡ್ ಹದಿನೈದು ಪರ್ಸೆಂಟ್ ಡೌನ್ ಆಗಿತ್ತು. ಯಾಕಂದ್ರೆ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡಬಹುದು, ಒಳ್ಳೆ ರ್ಯಾಲಿ ಬಂದಿತ್ತು ಐವತ್ತೈದು ಪರ್ಸೆಂಟ್, ಅದ ನಂತರ ಹದಿನೈದು ಪರ್ಸೆಂಟ್ ಕರೆಕ್ಷನ್. ಅದ ನಂತರ ಇಲ್ಲೂ ಕೂಡ ಒಳ್ಳೆ ರ್ಯಾಲಿ ಬಂದಿದೆ ಹಂಡ್ರೆಡ್ ಪರ್ಸೆಂಟ್ ಗಿಂತ ಜಾಸ್ತಿ. ಇಲ್ಲಿ ಮೇ ಬಿ ತರ್ಟಿ ಪರ್ಸೆಂಟ್ ನಿಲ್ಬಹುದು ಅಥವಾ ಅದಕ್ಕಿಂತ ಜಾಸ್ತಿ ಕೂಡ ಆಗ್ಬೋದು. ಈ ರೀತಿಯ ಚಾನ್ಸಸ್ ಇದ್ದೇ ಇರುತ್ತೆ. ನಾವು ಕಂಪನಿಯ ಬಿಸ್ನೆಸ್ ಅನ್ನ ನೋಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಇದು ಕೂಡ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ company. Again I R E D A ತರನೇ ಇಲ್ಲೂ ಕೂಡ ಫ್ಯೂಚರ್ ಇದೆ. ಕಂಪನಿ ಬಿಸ್ನೆಸ್ ಕೂಡ ಚೆನ್ನಾಗಿ ಮಾಡ್ತಾ ಇದೆ. ಇತ್ತೀಚೆಗೆ ತುಂಬಾ ಒಳ್ಳೆ ಬಿಸ್ನೆಸ್ ಅನ್ನು ಕೂಡ ಮಾಡಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಟರ್ನ್ ಸಿಕ್ಕಿತ್ತು. ಆರು ತಿಂಗಳಲ್ಲಿ ಟೂ ಹಂಡ್ರೆಡ್ ಪರ್ಸೆಂಟ್, ಒನ್ ಇಯರ್ ಅಲ್ಲಿ five sixty nine percent. So ಈ ರೀತಿ ರ್ಯಾಲಿ ಕೊಟ್ಟ ನಂತರ ಐವತ್ ಪರ್ಸೆಂಟ್ ಕ್ರಾಶ್ ಆದ್ರೂ ಕೂಡ ಭಯ ಪಡುವಂತದ್ದೇನಿರೋದಿಲ್ಲ. ಯಾಕಂದ್ರೆ ಅಷ್ಟು ಕರೆಕ್ಷನ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳಲ್ಲಿ. ಸೊ ನೆಕ್ಸ್ಟ್ ಏನಾದ್ರು ಡೇಟ್ ಅನೌನ್ಸ್ ಮಾಡಿದ್ಯಾ ಅಂತ ನಾವು ಬಿ ಎಸ್ ಸಿ ವೆಬ್ಸೈಟ್ ಅಲ್ಲಿ ನೋಡೋದಾದ್ರೆ, ನಾವು ಕಾರ್ಪೊರೇಟ್ ಆಕ್ಷನ್ ಗೆ ಬಂದ್ರೆ ನೋಡಬಹುದು, ಡೇಟ್ ಇಲ್ಲ. ಅಂದ್ರೆ ಇನ್ನು ಅನೌನ್ಸ್ಮೆಂಟ್ ಅನ್ನ ಮಾಡಿಲ್ಲ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ, ಅಂದ್ರೆ ರೆಕಾರ್ಡ್ ಡೇಟ್ ಬಗ್ಗೆ. So maybe sooner or later announcement ಬರುತ್ತೆ, ಆಗ ನಾನು ತಿಳಿಸ್ಕೊಡ್ತೀನಿ. ಸೊ ಎರಡು ಸ್ಟಾಕ್ ಗಳು ಕೂಡ ಬಿಸ್ನೆಸ್ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾವೆ. ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಬಟ್ ಒಳ್ಳೆ ಪರ್ಫಾರ್ಮೆನ್ಸ್ ನಂತರ ನಾರ್ಮಲ್ ಪ್ರಾಫಿಟ್ ಬುಕಿಂಗ್ ಬರ್ತಾ ಇದೆ. ಸೊ ಅದಕ್ಕಾಗಿ ನಾವೇನು ಟೆನ್ಷನ್ ಮಾಡ್ಕೊಂಡು ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ. ಆದ್ರೆ ಯಾರೆಲ್ಲ ಬರೀ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಿದ್ರು ಅವರು ಖಂಡಿತ ತಲೆ ಮೇಲೆ ಕೈ ಇಟ್ಕೊಳ್ತಾರೆ, ಇಟ್ಕೊಳ್ಳೇಬೇಕು. ಬಟ್ ಕಂಪನಿಯ ಬಿಸ್ನೆಸ್ ಅನ್ನ ನೋಡಿ ಇನ್ವೆಸ್ಟ್ ಮಾಡಿರೋರು ಕೆಳಗಡೆ ಬರ್ಲಿ ಅಂತ ಖುಷಿಯಾಗಿ ಕಾಯ್ತಾ ಇರ್ತಾರೆ. ಯಾಕಂದ್ರೆ ಡಿಸ್ಕೌಂಟ್ ಅಲ್ಲಿ ಬೈ ಮಾಡ್ಬೋದಲ್ಲ ಒಳ್ಳೆ ಸ್ಟಾಕ್ ಅನ್ನ ಅಂತ. ಇದು ಎರಡು ಸ್ಟಾಕ್ ಗಳಿಗೂ ಅಪ್ಲೈ ಆಗುತ್ತೆ. ಖಂಡಿತ ಡೌನ್ ಫಾಲ್ ಅನ್ನ ನೋಡಿ ಭಯದಿಂದ ಎಕ್ಸಿಟ್ ಆಗುವಂತ ಷೇರುಗಳಲ್ಲ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಎರಡು ಕೂಡ ಒಳ್ಳೆ ಫ್ಯೂಚರ್ ಇರುವಂತ ಬಿಸ್ನೆಸ್ ಮಾಡ್ತಿರುವಂತ ಕಂಪನಿಗಳು. ಹಾಗಾಗಿ ಆರಾಮಾಗಿ ಹೋಲ್ಡ್ ಮಾಡ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಸೊ ನಿಮ್ಗೆ ಯಾವ್ದು ಬೆಟರ್ ಅನ್ಸುತ್ತೋ ಆ ಡಿಸಿಷನ್ ತಗೊಳ್ಬೋದು ನಿಮ್ ಪ್ರಕಾರ. ಸರಿ ಗೆಳೆಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.